মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 169. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಧರ್ಮ ಪ್ರಸಾರ ಅನ್ನುವಂತಹ ಅಧ್ಯಾಯವನ್ನು ಗಮನಿಸ್ತಿದ್ವಿ. ಸ್ವಾಮೀಜಿಗೆ ಎದುರಾದಂತಹ ಕಷ್ಟಗಳು, ಭಾರತದ ಜನರೇ ಅವರಿಗೆ ಮಾಡದಂತಹ ತೊಂದರೆಗಳು ಎಲ್ಲದನ್ನ ಗಮನಿಸ್ತಾ ಬಂದ್ವಿ. ಈಗ ಅಧ್ಯಾಯ 19, ಪ್ರವಾದಿಯ ಪತ್ರಗಳು. 1894ನೇ ಇಸ್ವಿ ಅನ್ನುವಂಥದ್ದು ಪಶ್ಚಿಮದಲ್ಲಿ ಸ್ವಾಮೀಜಿಯ ಜೀವನದ ಅತ್ಯಂತ ಹೋರಾಟಮಯ ವರ್ಷ ಆಗಿತ್ತು ಅಂತ ಕೂಡ ಇಲ್ಲಿ ನಾವು ಗಮನಿಸ್ಬೋದು. ಅಮೆರಿಕಾದಲ್ಲಿ ಅಷ್ಟೇ ಅಲ್ಲದೆ ಭಾರತದಲ್ಲಿ ಕೂಡ ಸ್ವಾಮೀಜಿಯ ಕಾರ್ಯ ಯೋಜನೆ ಭ್ರೂಣಾವಸ್ಥೆಯಿಂದ ಹೊರಬಂದು ಬೆಳೆದು ಅತಿ ಮುಖ್ಯ ವರ್ಷವೂ ಅದೇ ಆಗಿತ್ತು. ಅಮೆರಿಕಾದಲ್ಲಿ ಸ್ವಾಮೀಜಿ ಹೇಗೆ ದೃಢವಾಗಿ ನೆಲೆ ಊರಿ ನಿಂತರು ಅನ್ನೋದನ್ನು ಮತ್ತೆ ಇನ್ನೂ ಕೆಲಕಾಲ ಭಾರತಕ್ಕೆ ಹಿಂದಿರುಗದಲೇ ಅಮೆರಿಕಾದಲ್ಲೇ ತಮ್ಮ ಕಾರ್ಯವನ್ನು ಮುಂದುವರಿಸುವಂತಹ ನಿರ್ಧಾರ ಮಾಡಿದ್ದನ್ನು ನಾವು ಈಗಾಗಲೇ ಗಮನಿಸಿದ್ದೀವಿ. ಆದರೆ ಭಾರತದಲ್ಲಿ ಏನೇನು ಕೆಲಸಗಳೆಲ್ಲ ಆಗಬೇಕಿತ್ತೋ ಅವರು ಮರೆತರು ಅಂತ ಅಲ್ಲ, ಅಥವಾ ಮಂಡಿಯೋ ಅಥವಾ ಮುಂದೂಡಿದ್ರು ಅಂತಲೂ ಅಲ್ಲ. ಅದರ ಬದಲಾಗಿ ಸ್ವಾಮೀಜಿ ಅಮೆರಿಕಾದಲ್ಲಿ ತಮ್ಮ ಕಾರ್ಯಗಳನ್ನು ಮುಂದುವರಿಸ್ತಾ ತಮ್ಮ ಆಲೋಚನೆಗಳ ಹಾಗೆ ಮಾತುಗಳ ಶಕ್ತಿಯಿಂದ ಭಾರತದಲ್ಲಿನ ತಮ್ಮ ಉದ್ದೇಶಿತ ಯೋಜನೆಯ ಕಾರ್ಯ ಆರಂಭಗೊಳ್ಳೋ ಹಾಗೆ ಮಾಡಿದ್ರು. ಅದನ್ನು ಸ್ವಾಮೀಜಿ ಸಾಧಿಸಿದಂತಹ ರೀತಿ ನಿಜಕ್ಕೂ ರೋಮಾಂಚಕ ಅನ್ಬೋದು. 1893-94ರಲ್ಲಿ ಸ್ವಾಮೀಜಿ ಬರೆದಂತಹ ಪತ್ರಗಳಲ್ಲಿ ಅವರ ಆಲೋಚನೆಗಳು ಜ್ವಲಂತವಾಗಿರೋದನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಅದರಲ್ಲೂ ಮುಖ್ಯವಾಗಿ ಸ್ವಾಮೀಜಿ ತಮ್ಮ ಭಾರತೀಯ ಶಿಷ್ಯರಿಗೆ, ಸ್ನೇಹಿತರಿಗೆ ಹಾಗೆ ಸೋದರ ಸನ್ಯಾಸಿಗಳಿಗೆ ಬರೆಯುವಂತಹ ಪತ್ರಗಳಲ್ಲಿ ಸ್ವಾಮೀಜಿಯವರಲ್ಲಿದ್ದಂತಹ ಶಕ್ತಿ ಅಕ್ಷರಶಃ ಹರಿದು ಬಂದದ್ದನ್ನು ನಾವು ನೋಡ್ಬೋದು. ತಮ್ಮನ್ನ ಹಾಗೆ ತಮ್ಮ ಕಾರ್ಯಗಳನ್ನು ಧ್ವಂಸಗೊಳಿಸೋದಕ್ಕೆ ಟೊಂಕ ಕಟ್ಟಿ ನಿಂತಹ ವಿಚಿತ್ರಕಾರಿ ಶಕ್ತಿಗಳಿಂದ ಅಮೃತರಾಗಿದ್ದರೂ ಕೂಡ ತಮ್ಮ ಗುರುದೇವರು ತಮಗೆ ಕೊಟ್ಟಿದ್ದಂತಹ ಹೊಣೆಗಾರಿಕೆ ಅವರ ಮುಂದೆ ಸುಸ್ಪಷ್ಟವಾಗಿ ನಿಂತಿತ್ತು. ಸ್ವಾಮೀಜಿ ಈ ಪತ್ರಗಳನ್ನು ಓದ್ತಾ ಹೋದ ಹಾಗೆ ಅವರು ಹೇಗೆ ಒಬ್ಬ ಮಹಾಪ್ರವಾದಿಯಾಗಿ ಬೆಳೆದು ನಿಂತರು ಅನ್ನೋದನ್ನು ನಾವಿಲ್ಲಿ ಸೂಕ್ಷ್ಮವಾಗಿ ಗುರುತಿಸಬಹುದು.
ಸ್ವಾಮೀಜಿ ಅಮೆರಿಕಾಗೆ ಹೋಗುವಂಥ ದಾರಿಯಲ್ಲಿದ್ದಾಗಲೇ ಅವರ ಮನಸ್ಸು ತಾವು ಅಮೆರಿಕಾದಲ್ಲಿ ಮಾಡಬೇಕಾಗಿರುವಂತಹ ಕುರಿತಾಗಿ, ಮಾಡಬೇಕಾಗಿರುವಂತಹ ಕೆಲಸದ ಕುರಿತಾಗಿ, ಕಾರ್ಯದ ಕುರಿತಾಗಿ ಅಷ್ಟೇ ಅಲ್ಲ, ಭಾರತದ ಪುನರುತ್ಥಾನದ ಕುರಿತಾಗಿಯೂ ಕೂಡ ಆಳವಾಗಿ ಚಿಂತಿಸ್ತಾ ಇತ್ತು. ಜಪಾನಿನ ಪ್ರಗತಿಯನ್ನು ನೋಡಿದಂತಹ ಸ್ವಾಮೀಜಿ ತಕ್ಷಣ ಅವರ ಮನಸ್ಸಿಗೆ ಬಂದದ್ದು ಭಾರತ. ಯೋಕೋಹೋಮಾದಿಂದ ತಮ್ಮ ಮದ್ರಾಸಿನ ಶಿಷ್ಯರಿಗೆ ಬರೆಯುವಂತಹ ಪತ್ರದಲ್ಲಿ ಹೀಗೆ ಬರೀತಾರೆ: ಓ ನನ್ನ ಪ್ರೀತಿಯ ಪುತ್ರರಿರ, ಬನ್ನಿ ಮುಂದೆ ಪುರುಷ ಸಿಂಹರಾಗಿ ನಿಮ್ಮ ಸಣ್ಣ ಬಿಲಗಳಿಂದ ಹೊರಗೆ ಬಂದು ಸುತ್ತಲಿನ ಜಗತ್ತನ್ನು ಒಮ್ಮೆ ಕಣ್ಬಿಟ್ಟು ನೋಡಿ. ಇತರ ರಾಷ್ಟ್ರಗಳು ಹೇಗೆ ಪ್ರಗತಿಪರದಲ್ಲಿವೆ ಅನ್ನೋದನ್ನು ನೀವು ಗಮನಿಸಿ. ನೀವು ಮಾನವರನ್ನ ಪ್ರೀತಿಸ್ತೀರೇನೋ? ನೀವು ನಿಮ್ಮ ರಾಷ್ಟ್ರವನ್ನ ಪ್ರೀತಿಸ್ತೀರೇನೋ? ಹಾಗಾದ್ರೆ ಬನ್ನಿ, ನಾವೆಲ್ಲ ಈ ಉನ್ನತ ಹಾಗೆ ಶ್ರೇಷ್ಠ ಧ್ಯೇಯಗಳಿಗೋಸ್ಕರ ಶ್ರಮಿಸೋಣ. ಯಾವತ್ತಿಗೂ ಹಿಂದಿರುಗಿ ನೋಡಬೇಡಿ. ಇಲ್ಲ ಇಲ್ಲ, ನಿಮ್ಮ ಅತ್ಯಂತ ಹತ್ತಿರದ ಪ್ರಿಯ ಬಂಧು ಮಿತ್ರರು ಅತ್ತುಗೋಗರಿದ್ರೂ ಕೂಡ ಎಂದಿಗೂ ಹಿಂತಿರುಗಿ ನೋಡಬೇಡಿ. ಸದಾ ಮುನ್ನಡೆಯುತ್ತಲೇ ಇರಿ. ಭಾರತಕ್ಕೆ ಇವತ್ತು ಬೇಕಾಗಿರುವಂಥದ್ದು ಆಕೆಗಾಗಿ ಬಲಿದಾನವಾಗಬಲ್ಲ ಕನಿಷ್ಠ ಪಕ್ಷ 1,000 ಯುವ ಪುತ್ರರ ಅವಶ್ಯಕತೆ ಇದೆ. ಓ ನನ್ನ ಪುತ್ರರಿರ, ಆದರೆ ಎಚ್ಚರಿಕೆ, 1,000 ಮನುಷ್ಯರು ಮೃಗಗಳೇನೋ ಅಲ್ಲ. ಬಡವರಿಗೆ ಅನುಕಂಪೆಯನ್ನು ಅನ್ನವನ್ನು ಕೊಡಬಲ್ಲಂತಹ, ಜನಸಾಮಾನ್ಯರಿಗೆಲ್ಲ ಬೆಳಕನ್ನು ಕೊಡುವಂತಹ ನೂತನ ಪರಿಸರವೊಂದನ್ನು ನಿರ್ಮಿಸುವುದಕ್ಕೆ ಜೀವನ್ಮರಣಗಳನ್ನು ಕೂಡ ಲೆಕ್ಕಿಸದಲೇ ಇರುವಂತಹ, ದುಡಿಯೋದಕ್ಕೆ ಇಚ್ಛಿಸುವಂತಹ ಯುವಕರು ನಮಗಿವತ್ತು ಬೇಕಾಗಿದೆ. ನಿಮ್ಮ ಪೂರ್ವಿಕರ ದೌರ್ಜನ್ಯದಿಂದಾಗಿ ಮೃಗ ಸದೃಶರಾಗಿರುವಂಥವ್ರನ್ನ ಪುನಃ ಮನುಷ್ಯರನ್ನ ಆಗಿಸೋದಕ್ಕಾಗಿ ಕೊನೆ ಉಸಿರಿರುವವರೆಗೂ ಕೂಡ ಹೋರಾಡಬಲ್ಲಂತಹ ವ್ಯಕ್ತಿಗಳು ನಮಗಿವತ್ತು ಬೇಕಾಗಿದೆ. ಇಂತಹ ಅದೆಷ್ಟೋ ಮಂದಿಯನ್ನ ನಿಮ್ಮ ಮದ್ರಾಸು ನಗರ ನಮಗೆ ನೀಡಬಲ್ಲದ್ದು. ಅಮೆರಿಕಾದಲ್ಲಿನ ತಮ್ಮ ಧರ್ಮ ಪ್ರಸಾರದ ಕಾರ್ಯದಲ್ಲಿ ಮುಳುಗಿದ್ದಾಗಲೂ ಕೂಡ ಪ್ರತಿಕ್ಷಣ ಸ್ವಾಮೀಜಿ ಭಾರತದ ಸ್ಥಿತಿಗತಿಯನ್ನು ಸುಧಾರಿಸೋದರ ಬಗ್ಗೆ, ಅದಕ್ಕೆ ಬೇಕಾಗಿರುವಂತಹ ಉಪಾಯಗಳ ಬಗ್ಗೆ ಚಿಂತಿಸ್ತಿದ್ರು. ಯಾವ ಒಂದು ಹೊಸ ವಸ್ತುವನ್ನ, ದೃಶ್ಯವನ್ನ ನೋಡಿದಾಗಲೂ ಕೂಡ ಭಾರತದಲ್ಲಿ ಅವುಗಳನ್ನು ಹೇಗೆ ಅಳವಡಿಸ್ಕೊಳ್ಬಹುದು ಅಂತ ಚಿಂತಿಸ್ತಾ ಇದ್ರು. ಅಮೆರಿಕಾದಲ್ಲಿ ಅವರು ಕಂಡಂತಹ ಸುಧಾರಣಾ ಗೃಹ, ರೆಫಾರ್ಮೇಟರಿ ಸೆಂಟರ್ಸ್ನ ನೋಡಿದಾಗಲೂ ಕೂಡ ರಾಷ್ಟ್ರ ನಿರ್ಮಾಣದ ಬಗ್ಗೆ ಸ್ವಾಮೀಜಿಯವರಲ್ಲಿದ್ದಂತಹ ಹೊಸ ಭಾವನೆಗಳು ಉತ್ತೇಜಿಸ್ತಾ ಇತ್ತು. ಇದೆಲ್ಲವೂ ಕೂಡ ಕೆಲವನ್ನ ಅವರು ಅಳಸಿಂಗ ಪೆರುಮಾಳಿಗೆ ಬರೆದಂತಹ ಪತ್ರದಲ್ಲಿ ತಿಳಿಸ್ತಾರೆ. ಪ್ರೀತಿಯ ಅಳಸಿಂಗ, ನಿನ್ನೆ ಇಲ್ಲಿನ ಮಹಿಳಾ ಕಾರಾಗೃಹದ ಮೇಲ್ವಿಚಾರಕಿಯಾಗಿದ್ದಂಥ ಶ್ರೀಮತಿ ಜಾನ್ಸನ್ ಇಲ್ಲಿಗೆ ಬಂದಿದ್ರು. ಇಲ್ಲಿ ಅದನ್ನ ಕಾರಾಗೃಹ ಅಂತ ಕರೆಯಲ್ಲಪ್ಪ, ಬದಲಾಗಿ ಅದನ್ನ ಸುಧಾರಣಾಗೃಹ ಅಂದ್ರೆ ರೆಫಾರ್ಮೇಟರಿ ಸೆಂಟರ್ ಅಂತ ಕರೀತಾರೆ. ಇದು ನಾನು ಅಮೆರಿಕಾದಲ್ಲಿ ಕಂಡುಕೊಂಡಂತಹ ಅತ್ಯಂತ ಭವ್ಯವಾದ ವಿಷಯ.
ಇಲ್ಲಿನ ಬಂಧಿತರನ್ನ ಅದೆಷ್ಟು ದಯಾಪೂರಿತವಾದಂತಹ ದೃಷ್ಟಿಯಿಂದ ನೋಡ್ಕೊಳ್ತಾರೆ ಗೊತ್ತೇನು? ಅವರನ್ನೆಲ್ಲ ಹೇಗೆ ಪರಿವರ್ತಿಸಿ ಸಮಾಜಕ್ಕೆ ಉಪಯುಕ್ತ ವ್ಯಕ್ತಿಗಳನ್ನಾಗಿ ಕಳುಹಿಸಿಕೊಡ್ತಾರೆ. ನಿಜಕ್ಕೂ ನಿಜಕ್ಕೂ ಇದೆಷ್ಟು ಭವ್ಯವಾಗಿದೆ, ಇದೆಷ್ಟು ಸುಂದರವಾಗಿದೆ. ಇದನ್ನು ನಂಬಬೇಕಾದರೆ ನೀನು ಒಮ್ಮೆಯಾದರೂ ಇಲ್ಲಿಗೆ ಬಂದು ನೋಡಬೇಕು. ಅಯ್ಯೋ, ನಮ್ಮ ದೇಶದ ಬಡವರನ್ನ, ನಿಮ್ನ ವರ್ಗದವರನ್ನ ನೆನೆಸ್ಕೊಂಡಾಗ ನನಗದೆಷ್ಟು ಸಂಕಟವಾಯಿತು ಗೊತ್ತೇನು? ಉದ್ಧಾರವಾಗೋದಕ್ಕೆ ಅವ್ರಿಗೆ ಅವಕಾಶವನ್ನೇ ಕೊಡ್ತಿಲ್ವಲ್ಲ, ಮೇಲೆ ಬರೋದಕ್ಕೆ ಅವರಿಗೆ ಮಾರ್ಗವನ್ನೇ ತೋರಿಸ್ತಿಲ್ವಲ್ಲ. ಭಾರತದಲ್ಲಿ ಬಡವರಿಗೆ, ಪಾಪಿಗಳಿಗೆ ಸ್ನೇಹಿತರಿಲ್ಲ, ಸಹಾಯ ಇಲ್ಲ. ಅವರೆಷ್ಟೇ ಪ್ರಯತ್ನಿಸಿದ್ರು ಕೂಡ ಅವರು ಎಂದಿಗೂ ಕೂಡ ತಲೆಯನ್ನ ಎತ್ತೋದಕ್ಕೆ ಸಾಧ್ಯವಿಲ್ಲ. ಅವರು ದಿನ ದಿನವೂ ಕೆಳಕ್ಕೆ ಕುಸಿದು ಹೋಗ್ತಾ ಇದ್ದಾರೆ. ಕ್ರೂರ ಸಮಾಜ ತಮ್ಮ ಮೇಲೆ ಬೀಸ್ತಿರುವಂತಹ ಪ್ರಹಾರಗಳನ್ನ ಅವರು ತಿಂತಲೇ ಇದ್ದಾರೆ. ಆದರೆ ಆ ಪ್ರಹಾರಗಳು ಎಲ್ಲಿಂದ ಬೀಳ್ತಿದೆ ಅನ್ನೋದು ಮಾತ್ರ ಅವ್ರಿಗೆ ತಿಳಿಯೋದಿಲ್ಲ. ತಾವು ಮನುಷ್ಯರು ಅನ್ನೋದನ್ನೇ ಈ ಎಲ್ಲರೂ ಮರ್ತು ಬಿಟ್ಟಿದಾರಲ್ಲ. ಇದರ ಪರಿಣಾಮನೇ ನಾವು ಕಾಣುವಂತಹ ದಾಸ್ಯ. ಈಚಿನ ಕೆಲವು ವರ್ಷಗಳಲ್ಲಿ ಚಿಂತನಶೀಲ ವ್ಯಕ್ತಿಗಳು ಇದನ್ನು ಕಂಡುಕೊಳ್ತಾ ಇದ್ದಾರೆ. ಆದರೆ ದುರದೃಷ್ಟವಶಾತ್ ಇದೆಲ್ಲದಕ್ಕೂ ಕೂಡ ಅವರು ಹಿಂದೂ ಧರ್ಮವನ್ನ ಹೊಣೆಯಾಗಿಸಿದ್ದಾರೆ. ಈ ಜನರ ದೃಷ್ಟಿಗೆ ಸುಧಾರಣೆ ಅನ್ನುವಂಥದ್ದು ಏಕೈಕ ಮಾರ್ಗವಂದ್ರೆ ಜಗತ್ತಿನ ಅತಿ ಶ್ರೇಷ್ಠ ಧರ್ಮವಾದಂಥ ಹಿಂದೂ ಧರ್ಮವನ್ನ ನಿರ್ನಾಮಗೊಳಿಸೋದಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಓ ಪ್ರೀತಿಯ ಗೆಳೆಯ, ಇಲ್ಲಿ ಕೇಳಿಸ್ಕೋ. ಭಗವಂತನ ಕೃಪೆಯಿಂದ ನಾನಿದರ ರಹಸ್ಯವನ್ನ ಕಂಡುಕೊಂಡ್ಬಿಟ್ಟಿದ್ದೇನೆ. ಇದು ಧರ್ಮದ ತಪ್ಪಲ್ಲ. ಹಾಗ ನೋಡಿದ್ರೆ ನಿಮ್ಮ ಧರ್ಮ ಹೇಳುತ್ತೆ ಏನಂತ, ಪ್ರತಿಯೊಂದು ಜೀವಿಯಲ್ಲೂ ಕೂಡ ಇರುವಂಥದ್ದು ನೀನೇ ಅಂತ. ತಪ್ಪು ಯಾರು ಅಂದರೆ ಅವರು ಧರ್ಮವನ್ನ ಅನುಷ್ಠಾನಕ್ಕೆ ತಾರದವರು, ಅನುಕಂಪೆ ಇಲ್ದಲೇ ಇರುವಂಥವ್ರು, ಹೃದಯವಂತಿಕೆ ಇಲ್ದಲೇ ಇರುವಂಥದ್ದು. ಭಗವಂತನೇ ಬುದ್ಧನ ರೂಪದಲ್ಲಿ ಅವತರಿಸಿ ಬಂದಾಗ ಬಡವರಿಗಾಗಿ, ಆರ್ತರಿಗಾಗಿ, ಪಾಪಿಗಳಿಗಾಗಿ ಮರುಗೋದು ಹೇಗೆ, ಅನುಕಂಪೆ ತಾಳೋದು ಹೇಗೆ ಅನ್ನೋದನ್ನ ಬೋಧನೆ ಮಾಡಿಕೊಟ್ಟ. ಆದರೆ ನೀವಿದಕ್ಕೆ ಕಿವಿ ಕೊಟ್ರೇನೋ? ಬದಲಾಗಿ ಬುದ್ಧ ಅವತರಿಸಿದ್ದು ವಿಕೃತ ತತ್ವಗಳನ್ನು ಬೋಧಿಸಿ ಜನರ ಬುದ್ಧಿ ಪಲ್ಲಟ ಮಾಡೋದಕ್ಕಾಗಿ ಅಂತ ನಿಮ್ಮ ಪುರೋಹಿತರು ಭಯಂಕರ ಕಥೆಗಳನ್ನು ಕಟ್ಟಿಟ್ಟಿದ್ರಿ. ನಿಜ ನಿಜ. ಆದರೆ ಅಸುರರು ಯಾರು ಅಂತ ಗೊತ್ತೇನೋ? ಅಸುರರು ಯಾರು ಅಂತಂದ್ರೆ ನಾವೇ ಹೊರತು ಆ ತತ್ವಗಳನ್ನು ನಂಬಿದವರಲ್ಲ. ಕ್ರಿಸ್ತನನ್ನ ಅಲ್ಲಗಳೆದಂತಹ ಯಹೂದ್ಯರು ಅವತ್ತಿನಿಂದಲೂ ಕೂಡ ನಿರ್ಗತಿಕರ ಹಾಗೆ ಭೂಮಿಯ ಮೇಲೆಲ್ಲ ಅಲೆದಾಡ್ತಾ ಎಲ್ಲರಿಂದಲೂ ಕೂಡ ದಬ್ಬಾಳಿಕೆಗೆ ಒಳಗಾಗದ ಹಾಗೆ ನೀವು ಕೂಡ ನಿಮ್ಮನ್ನ ಆಳ ಬಯಸೋದಕ್ಕೆ ಯಾವುದೇ ರಾಷ್ಟ್ರದ ಗುಲಾಮರಾಗಿದ್ದೀರಿ, ಪ್ರಜಾಪೀಡಕರಾಗಿದ್ದೀರಿ. ಪ್ರಜಾಪೀಡನೆ ಅನ್ನುವಂಥದ್ದು ಗುಲಾಮಗಿರಿಯೂ ಕೂಡ ಒಂದು ನಾಣ್ಯದ ಎರಡು ಮುಖಗಳು ಅನ್ನೋದನ್ನ ನೀವು ಇನ್ನೂ ಅರ್ಥ ಮಾಡ್ಕೊಳ್ಳಿಲ್ವಲ್ಲ.
ಪ್ರಜಾಪೀಡಕ, ಗುಲಾಮ ಇದೆರಡೂ ಕೂಡ ಒಂದೇ ಪದದ ಪರ್ಯಾಯ ಪದಗಳು ಅಂದರೆ ತಪ್ಪಾಗಲಾರದು ಅಂತ ಹೇಳ್ತಾ ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.